ಪೂರ್ಣ, 3 ಎಸೆತ ಪೂರ್ಣ. ಸರ್, 3 ಎಸೆತ ಪೂರ್ಣ. ಉತ್ತಮವಾದಂತಹ ಎಸೆತ. ಕೇವಲ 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 2 ಅಭ್ಯಾಸ ಪಂದ್ಯಗಳನ್ನು ಆಡಿ ಉತ್ತಮ ಬೌಲರ್ ಆಗಿ ಹೊರಹೊಮ್ಮಿದ್ದಾರೆ ಕೈದಾಳೆ ಅವರು.
ರಾಷ್ಟ್ರಕೂಟ ಬ್ಯಾಟಿಂಗ್, ಕದಂಬ ಬೌಲಿಂಗ್.
ಹ್ಞೂ ಹ್ಞೂ ಇನ್ನೇನು ಇಲ್ಲ.
ಕೊನೆ ಎಸೆತ, ಉತ್ತಮವಾದಂತಹ ಹೊಡೆತ, 6, 8 ರನ್. ಒಂದು ಓವರ್ನಲ್ಲಿ 8 ರನ್. ಇನ್ನು 2 ಓವರ್ಗಳು ಬಾಕಿ. ಸತತ ಬೀಟಾದಂತ ಮಧು ನಾಗರಾಜ್ ಕೊನೆಯ ಎಸೆತವನ್ನ
ಎಸೆಯೋದು ಒಂದು ಕಲೆ. ನೀನು ಬೌಲಿಂಗ್ ಆದ್ರೂ ಮಾಡ್ತೀವಿ, ಎಸೆಯಕ್ಕೆ ಬರಲ್ಲ ನೀನು.
8 ರನ್. ಉತ್ತಮವಾದಂತ ಕೈದಾಳ್ ಅವರ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡಿದ್ದಾರೆ ಮಧು ನಾಗರಾಜ್. ಓಕೆ, ಈಗ ಕಾಮೆಂಟ್ರಿಯನ್ನ ಸ್ವಲ್ಪ ಬದಲಾವಣೆ. ಈಗ ಪುನೀತ್ ಅವರು ಮಾಡ್ತಾರೆ. ಪುನೀತ್ ಆಪ್ತಿ ಅವರು ಬಹು ಬೇಡಿಕೆಯ ಕಾಮೆಂಟೇಟರ್.
ದಾವಣಗೆರೆ ಜಿಲ್ಲಾ ವರದಿಗಾರರ ಕೂಟದಿಂದ PPL 3 versus Rashtrakuta. ರಾಷ್ಟ್ರಕೂಟದ ಭರವಸೆ ಆಟಗಾರರಾದಂತಹ ಮಧು ಹಾಗೂ ಬ್ಯಾಟಿಂಗ್ ಪ್ರದರ್ಶನ ಮಹೇಶ್ ಅವರಿಂದ. ಮನ ಮಧು ನಾಗರಾಜ್ ಉತ್ತಮವಂತಹ ಬ್ಯಾಟಿಂಗ್ ಪ್ರದರ್ಶನ, ಉತ್ತಮವಂತಹ 4 ಬೌಂಡ್ರಿ ಮೂಲಕ 4 ರನ್ ಅನ್ನು ಕಲೆ ಹಾಕಿದಂತಹ ಮಹೇಶ್.
ಉತ್ತಮವಾದಂತಹ ಬ್ಯಾಟಿಂಗ್ ಪ್ರದರ್ಶನ ರಾಷ್ಟ್ರಕೂಟ ತಂಡದಿಂದ. ಮಹೇಶ್ ಕಾಶಿಪುರ ಉತ್ತಮವಾದಂತಹ ಬ್ಯಾಟಿಂಗ್ ಪ್ರದರ್ಶನ ಮಾಡುವ ಮೂಲಕ ರಾಷ್ಟ್ರಕೂಟ ತಂಡವನ್ನು ಇದ್ದಾರೆ. ಅದೇ ರೀತಿಯಾಗಿ ರಾಷ್ಟ್ರಕೂಟ ತಂಡದ ನಾಯಕ ಮಧು ನಾಗರಾಜ್ ಅವರಿಂದ ಉತ್ತಮವಾದಂತಹ ಬ್ಯಾಟಿಂಗ್ ಪ್ರದರ್ಶನ. ಕ್ಯಾಚ್ ಸಾಧ್ಯತೆ. ಭೂಮಿಯಕ್ಷವಾದಂತಹ ಬಾಲ್. ಸಾಕಷ್ಟು
ಅಣ್ಣ, ಇದು ಯಾಕೆ ಲೈವ್ ಬರಲ್ಲ?
ಅನಾರೋಗ್ಯದಿಂದಲೂ ಕೂಡ ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ ಮಾಡ್ತಿರುವಂತಹ ಭರವಸೆ ದಾಳಿಕೋರ
ಇಲ್ಲ, ಎಂಡ್ ಆಗೈತೆ. ಲಿಂಕ್ ಹಾಕು.
ಪ್ರವೀಣ್ ಬಾಡ. ಉತ್ತಮವಾದಂತಹ ಬ್ಯಾಟಿಂಗ್ ಪ್ರದರ್ಶನ.
ಬಿಡ, ಥ್ರೋ ಬಿಡಲ್ಲ ಒಂದು.
ಅದೇ ರೀತಿಯಾಗಿ ಮಧು ನಾಗರಾಜ್ ಅವರಿಂದ ಉತ್ತಮವಾದಂತಹ.
ಎರಡನೇ ಓವರ್ ಪ್ರಗತಿಯಲ್ಲಿ ಒಟ್ಟು ತಂಡದ ಮೊತ್ತ 17. ಉತ್ತಮವಾದ ಬೌಲಿಂಗ್ ಪ್ರದರ್ಶನ. ಪದೇ ಪದೇ ಬಾಲಿನ ಗತಿಯನ್ನು ಅರಿಯದೆ ಮಧು ಅವರು 17 ರನ್.
ನಿತ್ಕೊಂಡು ನಿತ್ಕೊಂಡೆ ಹೊಡಿಬೋದು ಅದು.
ಎರಡನೇ ಓವರ್ ಕೊನೆಯ ಸ್ಥಾನದಲ್ಲಿರುವಂತಹ ಕದಂಬ ಬಿಗುವಿನ ದಾಳಿ ಎಲ್ಲ ವಿಭಾಗದಲ್ಲೂ ಫೀಲ್ಡಿಂಗ್, ಬೌಲಿಂಗ್, ಬ್ಯಾಟಿಂಗ್ ನಲ್ಲೂ ಕೂಡ ಉತ್ತಮವಾದಂತಹ ಹೊಡೆತ. 1 ರನ್ ಪೂರ್ಣ, ಎರಡನೇ ರನ್ಗಾಗಿ ಓಟವಿಲ್ಲ.
ಬಾ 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 ಬಾ.
1 ರನ್ನಿಂದ ತಂಡದ ಮೊತ್ತ 18. 2 ಓವರ್ಗೆ 2 ಓವರ್ ಮುಕ್ತಾಯ, ತಂಡದ ಮೊತ್ತ 18. ಇಬ್ರು ಆಟಗಾರರು ಬ್ಯಾಟ್ ಅನ್ನ ಮಾಡ್ತಾ ಇದ್ದಾರೆ. ಮೊದಲ ಓವರ್ 1 6 1 4, ಅಲ್ಲೇ 10 ರನ್ ಆಯ್ತು. ಮಧು ನಾಗರಾಜ್ ಅವರು ಅವರ ಅದೃಷ್ಟ ಚೆನ್ನಾಗಿ ಕೈ ಹಿಡಿದಿರೋದ್ರಿಂದ ಲೀಗ್ನಲ್ಲಿ ಉಳಿದ್ರು, ಸೆಮಿಫೈನಲ್ ಪ್ರವೇಶವನ್ನ ಪಡೆದ್ರು. ಈಗ ಕೂಡ ಇದ್ದಾರೆ. ಉತ್ತಮವಾದಂತ ಹೊಡೆತ, 1 ರನ್, ಎರಡನೇ ರನ್ಗಾಗಿ ಇಲ್ಲ.
19 ರನ್. ಇನ್ನು 5 ಎಸೆತಗಳು ಮಾತ್ರ ಬಾಕಿ. ಉತ್ತಮವಾದಂತಹ, ಅಷ್ಟೇ ಉತ್ತಮವಾದಂತ 2 ರನ್, 2 ರನ್ ಓಡಲು ಹೋಗಿ 1 ವಿಕೆಟ್, 1 ರನ್ ಪೂರ್ಣ. ಈ ಒಂದು ರನ್ನಿಂದ ತಂಡದ ಮೊತ್ತ 20. ರನ್ ಔಟ್ ಆಗಿದ್ದಾರೆ ಮಧು ನಾಗರಾಜ್. ತಂಡದ ಮೊತ್ತವನ್ನು ಹೆಚ್ಚೋಕೆ ಎರಡೆರಡು ರನ್ ಅನ್ನ ಓಡ್ತಾ ಇದ್ರು. ಊಟವನ್ನ ಮಾಡಿ ಊಟ ಬಂದಿದೆ. ರಾಮ್ ಪ್ರಸಾದ್ ಅವ್ರನ್ನ ಕರಿತಾ ಇದ್ದಾರೆ ಚಾಲುಕ್ಯ ತಂಡದ ಆಟಗಾರರು. ಓ, ಉತ್ತಮವಾದಂತಹ ಎಸೆತ, ಅಂಪೈರ್ಗೆ ಬಲವಾದ ಮನವಿ, ಆದ್ರೆ ಯಾವುದೇ ಉತ್ತರ ಇಲ್ಲ. ಓಕೆ, ಇದರಲ್ಲಿ ಗೆದ್ದಂತ ತಂಡ ನೇರವಾಗಿ ಫೈನಲ್ ಅನ್ನ ಪ್ರವೇಶ ಪಡೆಯುತ್ತೆ. ಉತ್ತಮವಾದಂತಹ ಬೌಲಿಂಗ್ ಪ್ರದರ್ಶನ. ಇನ್ನು ಎಷ್ಟು ಎಸೆತಗಳು ಬಾಕಿ ಇದೆ ಅಂಪೈರ್? ಇನ್ನೆರಡು ಎಸೆತಗಳು. 20 ರನ್. ಲೀಗ್ನ ಕೊನೆಯ ಸ್ಥಾನದಲ್ಲಿ ಸೆಮಿಫೈನಲ್ಗೆ ಎಂಟ್ರಿಯನ್ನ ಕೊಟ್ಟಿದೆ. ಈ ಸೆಮಿಫೈನಲ್ ಪಂದ್ಯವನ್ನು ಆಡ್ತಾ ಇದೆ. ಇನ್ನು 2 ಎಸೆತಗಳು ಮಾತ್ರ ಬಾಕಿ. 1 ರನ್ ಇಲ್ಲ, ಓನ್ಲಿ ಸಿಂಗಲ್. ಕೊನೆಯ ಎಸೆತವನ್ನ ಸಿಕ್ಸರ್ ಬಾರಿಸಲು ಉಳಿಸಿಕೊಂಡಿದ್ದಾರೆ ಅನ್ಸುತ್ತೆ ಮಹೇಶ್ ಅವರು. ಓ, ಉತ್ತಮವಾದಂತ ರನ್ನಿಗಾಗಿ ಓಟ, ಔಟ್. 1 ರನ್ನಿನಿಂದ ತಂಡದ ಮೊತ್ತ 22, ಟಾರ್ಗೆಟ್ 23.
ಎಲ್ಲ ಹಿರಿಯ ಆಟಗಾರರು ಇರೋದು ಕದಂಬ ತಂಡದಲ್ಲಿ. 4 ತಂಡಗಳಲ್ಲಿ ಅತ್ಯಂತ ಹಿರಿಯರಿರ್ತಕ್ಕಂಥ ಟೀಮ್ ಯಾವ್ದು?
ತುಂಬಾ ಶ್ರಮವಹಿಸಿ ಆಟ ಆಡ್ತಿದ್ದೀರಿ, ರೋಚಕವಾಗಿ ಆಡ್ತಿದ್ದಾರೆ ನಮ್ಮ ಹಿರಿಯ ಟೀಮು. ಎಲ್ಲರೂ ಕೂಡ ಎಬೋ 40 ಅಂದರು, ಎಬೋ 40 ಅಂದರು. ಅದ್ಭುತವಾಗಿ ಯುವಕರನ್ನ ನಾಚುವಂತೆ ಆಡಿದಿರಿ. ನಮ್ಮ ಪ್ರಮೋದ್ ಸರ್, ಹನುಮಂತ ಸಿತಾರು ಎಲ್ಲರೂ ಕೂಡ ತುಂಬಾ ಅದ್ಭುತವಾಗಿ ಆಡಿದ್ರಿ. ನವೀನ್ ಸರ್ ಬಿದ್ದು ಕಾಲು ನೋವು ಮಾಡ್ಕೊಂಡಿದ್ದಾರೆ, ಆದ್ರೂ ಕೂಡ ಅದ್ಭುತವಾಗಿ ಆಡ್ತಿದ್ದಾರೆ. ಈ ಮ್ಯಾಚ್ ನಾವು ಗೆಲ್ತೀವಿ, ಫೈನಲ್ ಹೋಗ್ತೀವಿ, ಸೊನ್ನೆ ಮಾಡ್ತೀವಿ. ಫೈನಲ್ ಕೂಡ ಕದಂಬ ಗೆಲ್ತೀವಿ. ನಮ್ಮ ಕದಂಬ ಟೀಮ್ ಜೋಶ್ ಆಗಿದೆ, ಕದಂಬ ಟೀಮ್.
ಈಗ ರಾಷ್ಟ್ರಕೂಟ ಅವರು ಬೇಗ ಫೀಲ್ಡಿಂಗ್ ಟೈಮ್ ವೇಳೆ ಸಮಯ ಕಡಿಮೆ ಇದೆ. 22 ರನ್ 23 ಟಾರ್ಗೆಟ್. 18 ಎಸೆತಗಳಲ್ಲಿ 23 ರನ್ಗಳ ಅವಶ್ಯಕತೆ.
ಮಹೇಶ್ ಅವರು ಬಿಗ್ ಸ್ಟೇಟ್ಮೆಂಟ್ ಅನ್ನ ಮಾಡಿದ್ರು, ನಾವೇ ಗೆಲ್ತೀವಿ ಅಂತ ಹೇಳಿ, ಫೈನಲ್ ನಾವೇ ಬರ್ತೀವಿ ಅಂತ ಹೇಳಿದ್ರು. ಓ, ವೈಡ್, ಮೊದಲ ಎಸೆತ ವೈಡ್. 18 ಬಾಲ್ಗಳಲ್ಲಿ 22.
ಮತ್ತೆ ಮತ್ತೆ ವೈಡ್. ಒತ್ತಡದಲ್ಲಿದ್ದಾರೆ, ಗೆಲ್ಲೇಬೇಕು ಅನ್ನೋ ಒತ್ತಡದಲ್ಲಿದ್ದಾರೆ. ಸೆಮಿಫೈನಲ್ ಫೈಟ್ ಆಗಿರೋದ್ರಿಂದ ಹೆಚ್ಚು ಒತ್ತಡ ಇದೆ ಮೇಲೆ. ಎಸೆತ ಇಲ್ಲದೆ 2 ರನ್ಗಳು ಬಂದಿದೆ. ಒಂದು ಎಸೆತ
ಅಪೀಲ್ ಮಾಡ್ತೀವಿ ನಾವು.
ಆಟಗಾರ ಮಾಡಬೇಕು. ಉತ್ತಮವಾದ ಹೊಡೆತ. 1 ರನ್ ಪೂರ್ಣ.
ಪ್ರವೀಣ, ಬೇಕಾ? ಪ್ರವೀಣ.
ಮೂರು ರನ್ಗಳು ಈ ಒಂದು ರನ್ನಿಂದ 2 ಎಸೆತ ಪೂರ್ಣ.
ಪ್ರವೀಣ, ರನ್ನರ್ ಬೇಕಾ? ರನ್ನರ್ ಬೇಕಾ? ಆಯ್ತಾಯ್ತು, ಓಡು ಓಡು.
ತಂಡದ ಮೊತ್ತ 3. ಉತ್ತಮವಾದಂತಹ ಎಸೆತ, ಅಷ್ಟೇ ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ. 3 ಎಸೆತಗಳಲ್ಲಿ 3 ರನ್. ನಾಲ್ಕನೇ ಎಸೆತ, ಉತ್ತಮವಾದಂತಹ ಹೊಡೆತ, 1 ರನ್ ಮಾತ್ರ. 4 ಎಸೆತಗಳಲ್ಲಿ 4 ರನ್. ಮೊದಲ 2 ಬಾಲ್ಗಳನ್ನ ವೈಡ್ ಎಸೆದಂತ ಮಹೇಶ್ ಅವರು ಮತ್ತೆ ಎಸೆತನ ಎಸೆದು 4 ರನ್ಗಳನ್ನ ಬಿಟ್ಕೊಟ್ಟಿದ್ದಾರೆ. ಕೇವಲ ಇನ್ನ 2 ಎಸೆತಗಳು ಬಾಕಿ. ಉತ್ತಮವಾದಂತ ಹೊಡೆತ ಆಫ್ಸೈಡ್ ಅತ್ತ, ಅಷ್ಟೇ ಉತ್ತಮವಾದಂತ ಕ್ಷೇತ್ರ ರಕ್ಷಣೆ. ಸುರೇಶ್ ಕಕ್ಕರ್ಗಳಿಂದ ಉತ್ತಮ ಫೀಲ್ಡಿಂಗ್ ಪ್ರದರ್ಶನ. ತಂಡವನ್ನ ಹೇಗಾದ್ರೂ ಮಾಡಿ ಸೆಮಿಫೈನಲ್ ಗೆಲ್ಲಿಸಬೇಕು ಅಂತ ಒಬ್ಬ ತಂಡದ ಆಟಗಾರ. ಕೊನೆ ಎಸೆತ, 6 ರನ್ಗಳಾಗಿದೆ ಆಲ್ರೆಡಿ. ಉತ್ತಮವಾದಂತ ಹೊಡೆತ, ಗಾಳಿಯಲ್ಲಿ ತೇಲುತ್ತಿರುವ ಚೆಂಡು. ಎಸ್, 2 ರನ್ಗಳು ಪೂರ್ಣ. ಮೊದಲ ಓವರಲ್ಲಿ 8 ರನ್.
ಮೇಡಮ್, ನಿಮ್ ರಾಜ ಮತ್ತೆ ಫುಲ್ ಗಾಬರಿ ಆಗೈತೆ.
ಮಧು ನಾಗರಾಜ್ ಅವರು ಬಂದಿದ್ದಾರೆ ತಮ್ಮ ಮೊದಲ ಓವರನ್ನು ಎಸೆಯಲು. ಅದೃಷ್ಟದ ಜೊತೆಗೆ ಕದಂಬ ಲೀಗ್ನ ಕೊನೆಯ ಸ್ಥಾನದಲ್ಲಿದ್ದಂಥ ಕದಂಬ ಯಾವ ರೀತಿ ಗಮನಾರ್ಹ ಪ್ರದರ್ಶನ ಸೆಮಿಫೈನಲ್ ವರೆಗೂ ಬಂದು ತಲುಪಿದೆ.
ಬರ್ತತೆ, ಬಾಲ್ ಬರ್ತತೆ. ವೈಡ್.
ಉತ್ತಮವಾದಂತ ಎಸೆತ, ಲೆಗ್. 9 ರನ್. ವೈಡ್. ಸ್ಟಂಪ್ನ ಆಚೆ ಬಿದ್ದಂತ ಬಾಲನ್ನ ಅಂಪೈರ್ ಮಾಡಿ. ಈ ಒಂದು ಅನಧಿಕೃತ ರನ್ನಿಂದ ತಂಡದ ಮೊತ್ತ 10. 23ಕ್ಕೆ ಬೆನ್. ಇನ್ನು 13 ರನ್ಗಳು ಬಾಕಿ.
ಏ ಹೊಡಿತೀವಿ ಹೇಳ್ರಿ, ಎರಡು ಸಿಕ್ಸ್ ಹೋಯ್ತು.
11 ಎಸೆತಗಳಲ್ಲಿ 13 ಅವಶ್ಯಕತೆ. ಉತ್ತಮವಾದಂತಹ ಹೊಡೆತ. 1 ರನ್, 2 ರನ್ಗಾಗಿ ಯಾವ ಇಲ್ಲ. ಯಾವುದೇ ರೀತಿಯಾದಂತಹ ರನ್ಗಳನ್ನ ಹೆಚ್ಚು ಬಿಟ್ಕೊಡ್ತಾ ಇಲ್ಲ. ಬಾಲ್ ಟು ಬಾಲ್ ಆಡ್ತಾ ಇದೆ. ಇದೊಂದು ಶಿಸ್ತಿನ ದಾಳಿ ನಡೀತಾ ಇದೆ. ಎಲ್ಲ ತಂಡಗಳಿಂದ ಕೂಡ ಒಂದು ಶಿಸ್ತಿನ ದಾಳಿ ನಡೀತು. ಹೋರಾಟ ಮನೋಭಾವನೆಯನ್ನ ಎಲ್ಲ ಆಟಗಾರರು ಮೆಚ್ಚಲೇಬೇಕು. ಒಂದು ರನ್ ಪೂರ್ಣ. RX ಸೂರ್ಯ ಅವರಿಂದ ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ. 4 ಎಸೆತ ಪೂರ್ಣ, ಇನ್ನೆರಡು. ಓಕೆ. ಇನ್ನು 9 ಎಸೆತಗಳು. ಓ, 2 ರನ್ ಪೂರ್ಣ. ಈ 2 ರನ್ನಿಂದ ತಂಡದ ಮೊತ್ತ 14. ಇನ್ನು 8 ಎಸೆತಗಳಲ್ಲಿ 9.
ಬೌಲಿಂಗ್, ಉತ್ತಮವಾದಂತ ಎಸೆತ. ಬಾಲಿನ ಗತಿಯನ್ನ ಅರಿಯದೆ ಬೀಟ್ ಆಗಿದ್ದಾರೆ ಪ್ರವೀಣ್. ಆಲ್ರೌಂಡರ್ ಆಗಿ ಸೇವೆಯನ್ನ ಕೊಡ್ತಾ ಇದ್ದಾರೆ. ತಂಡ ಸೆಮಿಫೈನಲ್ಗೆ ಏರುವಲ್ಲಿ ಅವರ ಉತ್ತಮವಾದಂತ ಹೊಡೆತ, ಗ್ಯಾಪ್ ಅಲ್ಲಿ ಬೌಂಡ್ರಿ. 18, 6 ಎಸೆತಗಳಲ್ಲಿ 5 ರನ್ಗಳ ಅವಶ್ಯಕತೆ. ಚಳಿ ಜ್ವರದಲ್ಲೂ ಈ ರೀತಿಯಾಗಿ ಬ್ಯಾಟಿಂಗ್ ಪ್ರದರ್ಶನ ಮೆಚ್ಚಲೇಬೇಕು. Super over. ಅಲ್ಲಲ್ಲಿ ಬಾಟಲ್ನ ಎಸಿಬೇಡ್ರಿ, ಅಲ್ಲೇ ಸ್ಟಂಪ್ ಆಚೆ ಹಿಂದೆ ಇಡಿ, ಸ್ಟಂಪ್ ಹಿಂದೆ ಇಡಿ ಬಾಟಲ್ನ. 6 ಎಸೆತಗಳಲ್ಲಿ 5 ಅವಶ್ಯಕತೆ. ರೋಚಕ ಪಂದ್ಯ, ಯಾರು ಗೆಲ್ತಾರೆ, ಯಾರಿಗೆ ವಿಜಯ ಮಾಲೆ, ಯಾರು ಫೈನಲ್ ಎಂಟ್ರಿ ಕೊಡ್ತಾರೆ? ಉತ್ತಮವಾದಂತ ಹೊಡೆತ, ಗಾಳಿಯಲ್ಲಿ ತೇಲುತ್ತಿರುವ ಚೆಂಡು. 5 ಎಸೆತಗಳಲ್ಲಿ 3 ರನ್ಗಳ ಅವಶ್ಯಕತೆ.
ಸೂಪರ್ ಸೂಪರ್ ಮ್ಯಾಚ್ ಅಲ್ಲ.
ರೋಚಕ ಘಟ್ಟದ ಪಂದ್ಯ, 5 ಎಸೆತಗಳಲ್ಲಿ ಕೇವಲ 3 ರನ್ಗಳ. ಯಾರು ಕೂಡ ಗೆಲುವನ್ನ ಔಟ್ ಔಟ್. ಉತ್ತಮವಾದಂತ ಎಸೆತ, ಹನುಮಂತ್ ಔಟ್, ಕೀಪರ್ ಕೋಟ್ ಯಾ ಕ್ಯಾಚ್. 4 ಎಸೆತಗಳಲ್ಲಿ 3 ರನ್ಗಳ ಅವಶ್ಯಕತೆ ಕದಂಬ ತಂಡಕ್ಕೆ. ರಮೇಶ್ ಅವರು ಅದ್ಭುತವಾದಂತ ಬೌಲಿಂಗ್ ಅನ್ನ ಮಾಡ್ತಾ ಇದ್ದಾರೆ. ರಾಷ್ಟ್ರಕೂಟ ಅದ್ಭುತವಾದಂತ ಹೋರಾಟವನ್ನ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಗೆಲುವನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳಿ.
4 ಎಸೆತಗಳ 3 ರನ್ಗಳ ಅವಶ್ಯಕತೆ. ಮ್ಯಾಚ್ ಆದ್ರೆ ಮತ್ತಷ್ಟು ರೋಚಕ ಆಗುತ್ತೆ. ಒಂದು ರಮೇಶ್ ಅವರಿಗೆ ಎಲ್ಲ ಅದ್ಭುತವಾದಂತ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಅಷ್ಟೇ ಅತ್ಯುತ್ತಮವಾದಂತ ಬೌಲಿಂಗ್ ದಾಳಿಯನ್ನ ನಡೆಸ್ತಾ ಇದ್ದಾರೆ ರಮೇಶ್ ಅವರು. 2 ರನ್ ಅನ್ನ ಹೊಡೆದ್ರೆ ಮ್ಯಾಚ್ ಟೈ ಆಗುತ್ತೆ. ಯಾವುದೇ ರೀತಿಯಾದಂತ ಗೆಲುವನ್ನ ಬಿಟ್ಕೊಳ್ಬಾರ್ದು ಸುಲಭವಾಗಿ ಅಂತ ರಾಷ್ಟ್ರಕೂಟ ಕೆಚ್ಚದೆಯ ಹೋರಾಟವನ್ನು ನಡೆಸ್ತಾ ಇದೆ. Wide. Not out. Match tie ಆಯ್ತು. ವೈಡ್. ಅನಗತ್ಯ ರನ್ನು, ಒಂದು ಬೈಸು, 2 ರನ್ಗಳಿಂದ ಮ್ಯಾಚ್ ಟೈ ಆಗಿದೆ. ಇನ್ನು ಕೇವಲ 4 ಎಸೆತಗಳಲ್ಲಿ 1 ರನ್ ಅವಶ್ಯಕತೆ. 1 ರನ್ಗಳ ಅವಶ್ಯಕತೆ ಕೇವಲ. ಇನ್ನು ಬೋಲ್ಡ್. ಮತ್ತೊಂದು ಟ್ವಿಸ್ಟ್. ಸಮಯದಲ್ಲಿ ಟ್ವಿಸ್ಟ್.
ಹೆಂಗ್ ಹೇಳ್ತಿ ಈಗ ವಿಕೆಟ್ ಇದು ಬಾಲಿಗೆ?
ಅಂಪೈರ್ ಬಾಲ್ ಎಷ್ಟಿನ್ನ? ಇನ್ನು 3 ಎಸೆತಗಳು ಬಾಕಿ. 3 ಎಸೆತಗಳಲ್ಲಿ 1 ರನ್ ಅವಶ್ಯಕತೆ ಕದಂಬ ತಂಡಕ್ಕೆ. ಲೀಗ್ನ ಕೊನೆಯ ಹಂತದಲ್ಲಿದ್ದ ತಂಡ,
ಏ ಇಲ್ಲ ಇಲ್ಲ,
ಲೀಗ್ನ ಹಂತದಲ್ಲಿದ್ದಂತ ತಂಡ
ಬಾಣ ಅತ್ಲಾಗ
ಸಮೀಪ.
ನೀನು.
ನಿನ್ನೆ ಸೋತದಕ್ಕೆ ಬಂದಿದೀವಲ್ಲ ಅಷ್ಟಕ್ಕೆ.
ಇನ್ನೊಂದು 3 ಬಾಲ್ಗಳಲ್ಲಿ 1 ರನ್ ಅವಶ್ಯಕತೆ.
ನೀವು ಹೋಗುವಂತ ನೀವು ಬಂದವ.
ಫೈನಲ್ ಎಂಟ್ರಿ. ವಿಡಿಯೋ ಮಾಡಬಾರ್ದು ಅಂದ್ರೆ ವಿಡಿಯೋ ಮಾಡಿ. ಕದಂಬ ಫೈನಲ್ ಎಂಟ್ರಿ.
ನಮ್ದೆ.
ಈಗ ಫೈನಲ್ ಆಡ್ಲಿಲ್ಲ. ಈಗ ಟಾಸ್ ಮಾಡಬೇಕು. ಸಿದ್ದಾರ್ಥ್ ಸರ್ ಟಾಸ್ಗೆ ಬರಬೇಕು, ಫೈನಲ್ ಪಂದ್ಯದ ಟಾಸ್ಗೆ.
ಪ್ರಕಾಶ್ ಸರ್ ಡಿವೈಎಸ್ಪಿ ಟಾಸ್ ಅನ್ನ ಮಾಡಬೇಕು. ಎರಡು ಫೈನಲ್ ತಂಡದ ಟಾಸ್ ಅನ್ನ sir, Kunabalakere sir, Jaimuni sir toss ಪ್ರಕ್ರಿಯೆ ಪಾಲ್ಗೊಳ್ಳಬೇಕು. ಫೈನಲ್ ಪ್ರವೇಶಿಸಿದ ತಂಡಗಳನ್ನ ಅಧ್ಯಕ್ಷರು, ಕೂಟದ ಅಧ್ಯಕ್ಷರು ಸಿದ್ದಯ್ಯ ಸರ್ ಟಾಸ್ಗೆ ಬರಬೇಕು. ಫೈನಲ್ ತಂಡದ ಟಾಸ್ ಆಗುತ್ತೆ. ಲೀಗಿನ ಕೊನೆಯ ತಂಡ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಲೀಗ್ನಲ್ಲಿ ಏನಾದ್ರೂ ಆಗುತ್ತೆ ಅಂತ ಮಾತಾಡಿದ್ವಿ, ಅದೇ ತರ ಆಯ್ತು ಈಗ. ಅದೃಷ್ಟ ಪರೀಕ್ಷೆಯಲ್ಲಿ ರಾಷ್ಟ್ರಕೂಟ ಹೋರಾಟದಲ್ಲಿ ಕದಂಬ ಕೆಚ್ಚೆದೆಯ ಹೋರಾಟವನ್ನ ಈ ಚಾಲುಕ್ಯ ವರ್ಸಸ್ ಕದಂಬ ಎರಡು ಮಧ್ಯೆ ಬಿಗ್ ಫೈಟ್ ನಡೆಯುತ್ತೆ. ಮಹೇಶ್, ನಗರವಾಣಿ.